ನಮಸ್ಕಾರ ರೈತ ಬಂಧುಗಳೇ, ನಾನು ಇವತ್ತು ನಮ್ಮ ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಮಾರ್ವಳ್ಳಿ ಅನ್ನೋ ಊರಲ್ಲಿದ್ದೀನಿ. ನಮ್ಮ ಮಧುಚಂದ್ರ ಅವ್ರದ್ದು ಹಿಂದೆ ವಿಡಿಯೋ ಮಾಡಿದ್ವಿ. ನಮ್ಮ ಕುಮಾರ್ ಅವರು ಏನು ಪರಿಚಯ ಮಾಡಿಕೊಟ್ಟಿದ್ರು, ಅವ್ರು ಅಳಿಂದರು ಆಲ್ರೆಡಿ ಬಳಕೆದಾರರು. ಪ್ಲಸ್ ಈಗ ಹೋದ ವರ್ಷದಿಂದ ನಮಗೆ ಪರಿಚಯ ಆಗಿದ್ದರು. ಆದರೆ ನಾನು ಈ ಸರಿ ಮೊನ್ನೆ ಮೊನ್ನೆ ಕೊಟ್ಟಿದ್ದು ಯಾವ ಟೈಮು ಏನು ಮತ್ತು ಈ ಅಡಿಕೆ ತೋಟ ಎಷ್ಟು ವರ್ಷದ ಬೆಳೆ, ಈಗ ಆಲ್ರೆಡಿ ಈಗ ಸದ್ಯ ಕಟಿಂಗ್ ಎಷ್ಟಾಗಿದೆ, ಈ ವರ್ಷದ ಬೆಳೆ ಎಲ್ಲ ಹಿಂದೆಲ್ಲ ನಾನು ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಅದ್ರ ಪ್ರಕಾರ ಇವತ್ತು ಇದು ಒಂದು ದಾಖಲೆ ಇರಲಿ ಅನ್ನೋ ಉದ್ದೇಶಕ್ಕೆ ಅವ್ರ ಜೊತೆ ಮಾತಾಡೋಣ. ಅವ್ರ ತೋಟಕ್ಕೆ ಇವತ್ತು ವಿಸಿಟಿಗೆ ಅಂತ ಬಂದಿದ್ದೆ. ಇಲ್ಲಾಗಿರೋಂಥ ಬದಲಾವಣೆಗಳು ಏನೇನು ಆಗ್ತಾದೆ ಮತ್ತು ಅವ್ರಿಗೆ ಎಷ್ಟು ಪರ್ಸೆಂಟೇಜ್ ಖುಷಿ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ರೈತರ ಕಡೆಯಿಂದ ಮಾತಾಡೋಣ. ಯಾಕಂದ್ರೆ ಈಗ ಒಂದು ಮೂರು ತಿಂಗಳ ಹಿಂದ್ಗಡೆ ನಾನು ವಿಡಿಯೋ ಮಾಡಿದ್ದೆ, ಅಲ್ಲಿಂದ ಇಲ್ಲಿಗೆ ಏನೇನು ಅನುಕೂಲ ಆಯಿತು. ಯಾಕಂದ್ರೆ ಭಾಳ ಜನ ಏನು ಮಾಡ್ತಾರೆ ಕಮೆಂಟ್ ಅಂದರೆ ಸುಮ್ಮನೆ ಯಾವುದೋ ಒಂದು ಚೆನ್ನಾಗಿದ್ದದ್ದು ಒಂದು ವಿಡಿಯೋ ಮಾಡ್ತಾರೆ ಬಣಕಾರ ಅವ್ರು, ಸುಮ್ಮನೆ ಅವೆಲ್ಲ ಇರಲ್ಲ ಹಾಗೆ ಹೀಗೆ ಅಂತಿರ್ತಾರೆ. ಆದರೂ ನಾನು ರೈತರ ನಂಬರ್ ಸಮೇತ ಕೊಡ್ತಾ ಇದ್ದೀನಿ. ಆದಷ್ಟು ಅದ್ರಲ್ಲಿ ತಿಳ್ಕೊಳಕ್ಕೆ ಪ್ರಯತ್ನ ಮಾಡಿರಿ. ಜೊತೆಗೆ ನಿಮ್ಗೆ ಏನೋ ಅನುಮಾನ ಇದ್ದರೆ ಡೈರೆಕ್ಟಾಗಿ ರೈತರಿಗೆ ಸಂಪರ್ಕ ಮಾಡಿಬಿಟ್ಟು ಡೈರೆಕ್ಟ್ ನೀವೇ ತೋಟಕ್ಕೆ ಬಂದು ಹೋದ್ರು ಇನ್ನೂ ಒಳ್ಳೇದು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ನಮ್ಮ ಮಧುವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮದು ವಿಡಿಯೋ ನಾನು ಆಲ್ರೆಡಿ ಹಿಂದೆ ಅಪ್ಲೋಡ್ ಮಾಡಿದ್ದೆ. ಸರ್, ನಾ ಯಾವ ಟೈಮ್ ಅದು ಗೊಬ್ಬರ ಕೊಟ್ಟಿದ್ದು ನಾವು ಇದಕ್ಕೆಲ್ಲ?
ಆಗಸ್ಟ್ ತಿಂಗಳು.
ಸ್ಪ್ರೇ ಮಾಡಿಲ್ಲ, ಇದಕ್ಕೆ ಸ್ಪ್ರೇ ಮಾಡಿಲ್ಲ, ಬರೀ ಗೊಬ್ಬರ ಕೊಟ್ಟಿದ್ದಷ್ಟೇ.
ಇಲ್ಲ ಇಲ್ಲ, ಗ್ರ್ಯಾನ್ಯೂಲ್ಸ್ ಅಷ್ಟೇ ಬಿಡು.
ಸರ್, ಎಷ್ಟು ಎಷ್ಟು ಕೆ ಜಿ ಕೊಟ್ಟಿರಿ ಒಂದು ಗಿಡಕ್ಕೆ?
ಅರ್ಧ ಕೆ ಜಿ.
ಅರ್ಧ ಕೆ ಜಿ ಗೊಬ್ಬರ ಕೊಟ್ಟರು. ಸರ್, ಈಗ ಕೊಟ್ಟು ಎಷ್ಟು ದಿವಸ ಆಯ್ತು?
ಈಗ August, September, October, November, December, ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳಾಗಿದೆ, ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿದೆ. ಸರ್, ಈ ಕ್ಷಣದಲ್ಲಿ ಅಂದರೆ ಯಾವುದೂ ಮುಚ್ಚುಮರೆ ಬೇಡ ಮಧುವರ, ನೀವು ಫಸ್ಟು ನನಗೆ ಭೇಟಿಯಾಗಿದ್ದು, ಅದ ನೀವೇನು ಹಳಬ್ರಲ್ಲ ನನಗೆ, ಬಳಕೆದಾರರಾಗಿ ಈ ಸರಿ ಮಾಡಿರೋದು, ಅದು ಈಗ ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿದೆ. ಈ ಸದ್ಯಕ್ಕೆ ಆಗಿರೋಂಥ ಪೊಸಿಷನ್ ಏನು ಬದಲಾವಣೆ ಅನಿಸ್ತಾ ಇದೆ ಗಿಡದಲ್ಲಿ?
ಗಿಡಗಳೆಲ್ಲ ಚೆನ್ನಾಗಿದೆ ಸರ್.
ಹಾಂ ಹಾಂ ಈ ಗರಿ ನೋಡ್ರಿ ಎಷ್ಟು ಅಡಿ ಇದೆ ಸರ್ ಅದು ಅಂದಾಜು?
ಅದು ಗ್ರೀನಿಶ್ ಇದಾವೆ. ಆಮೇಲೆ ಗರಿ ಎಲ್ಲ ದೊಡ್ಡವು ಬರ್ತಾ ಇದಾವೆ. ಒಂದು ಹತ್ತು ಅಡಿ ಲೆಕ್ಕ ಇದೆ ಸರ್, ಒಂಬತ್ತು ಅಡಿ.
ಹತ್ತು ಅಡಿ.
ಹ್ಞೂ
ಒಂದು ಗಿಡ ಗಿಡ ಎಲೆಗಳ ಉದ್ದನ ಅಷ್ಟಿದೆ.
ಹ್ಞೂ
ಮತ್ತು ಹೊಂಬಾಳೆ ಇದು ಐತಲ್ಲ, ಇದು ಅದು ಇದು ಏನು ಹಾಳೆ ಅಂತಿರಲ್ಲ ನೀವು, ಈ ಹಾಳೆ ಎಷ್ಟು ಅಡಿ ಇರ್ಬೋದು?
ಅಗಲ ಒಂದು ಒಂದು ಮೂರು ಅಡಿ ಇದೆ.
ಮೂರು ಅಡಿ ಇದೆ. ಪ್ಲಸ್ ಅಗಲ ಎಷ್ಟಿರ್ಬೋದು ಸರ್?
ಅಗಲ ಒಂದು ಎರಡು ಅಡಿ, ಎರಡೂವರೆ.
ಈಗ ನೀವು ಅಂದರೆ ಈ ನಾನು ಹೇಳೋದಕ್ಕಲ್ಲ, ಈಗ ಬರೀ ನಾಲ್ಕು ತಿಂಗಳ ಅವಧಿ ಒಳಗಡೆ ಈ ಥರ ಗರಿಗಳು ಹಿಂದೆ ನೋಡಿದ್ರ ನೀವು?
ಇಲ್ಲ ಸರ್.
ಈಗ ಇನ್ನೂ ಸ್ಟಾರ್ಟಿಂಗ್ ಇದು, ಯಾಕಂದ್ರೆ ಈಗ ಚಳಿಗಾಲ ಇದೆ, ಈಗ ಡಿಸೆಂಬರ್ ನಮಗೆ ಗೊತ್ತಾಗದೆ ಫೆಬ್ರವರಿ ನಂತರ ನಿಜವಾಗ್ಲು.
ಹ್ಞೂ ಹ್ಞೂ
ಆದ್ರೆ ಈಗ ಬರ್ತಾರ ಹೊಂಬಾಳೆ ಗರಿಗಳೆಲ್ಲ ನೋಡಿದ್ರೆ ಮತ್ತು ನಿಮ್ಮ ಕೈಯಲ್ಲಿ ಹಿಡ್ಕೊಂಡ್ರಲ್ಲ, ಇದು ಇದು ಮೇಲೆ ಗ ಇದು ಅದು ಗರ್ಭದ ಮೇಲಿರುವಂಥ ಕೋಟಿಂಗ್ ಇದು.
ಒಂಬ ಹಾಂ
ಅಂದರೆ ಇದಕ್ಕೇನಂತಾರೆ ಹೊಂಬಾಳೆ ಅಂತ ನಾವು. ಹೊಂಬಾಳೆ ಎಷ್ಟು ಉದ್ದ ಇದೆ ಸರ್ ಅಡಿ ನೋಡ್ರಿ ಅದನ್ನ?
ಒಂದು ಒಂದು ಮೊಳದ ಮೇಲೆ ಇದೆ ಸರ್, ಒಂದು ಹಾಂ ಒಂದು ಮೂರು ಅಡಿ ಮೇಲೆ.
ಹೌದಾ ಸರ್? ಈ ಥರ ಇದ್ದರೆ ಗೊನೆಗಳು ನೀವು ಹಿಂದೆ ಯಾವಾಗಾರ ನೋಡಿದ್ರೆ ಈ ಥರ ತೋಟ?
ಇಷ್ಟು ದೊಡ್ಡವಿರಲಿಲ್ಲ, ಕಡಿಮೆ ಇದ್ದವು.
ಹಾಂ,
ಇನ್ನು ನೆಕ್ಸ್ಟ್ ಬರ್ತಾ ಬರ್ತಾ ಈ ಇನ್ನೂ ಜನವರಿ ಫೆಬ್ರವರಿ ಬಂದಾಗ ಇನ್ನೂ ದೊಡ್ಡವು ಬರ್ಬೋದು ಅಂತ ನಿರೀಕ್ಷೆ ಇದೆ.
ಈ ಈಗ ಆಲ್ರೆಡಿ ನಿಮಗೆ ಆ ಲಕ್ಷಣ ಕಾಣ್ತದೆ ಗಿಡದಲ್ಲೇ, ಯಾಕೆ ಹಸಿರು ನೋಡಿದಾಗ.
ಹ್ಞೂ
ಸರ್, ನಾನು ರೋಡಿಂದ ನಿಮ್ಮ ತೋಟಕ್ಕೆ ನಾವು ಬೈಕಲ್ಲಿ ಬಂದ್ವಿ ಈಗ, ಅಂದರೆ ಮೇನ್ ರೋಡಲ್ಲಿ ಕಾರ್ ನಿಲ್ಲಿಸಿ ಈ ಕಡೆ ಬಂದ್ವಿ.
ಹ್ಞೂ
ಹಿಂದೆ ಮಳೆಗಾಲದಲ್ಲಿ ಬಂದು ಹೋಗಿದ್ದೆ ನಾನು ಆ ಟೈಮಲ್ಲಿ ನೋಡ್ಬೇಕಾರೆ.
ಹಾಂ
ಸರ್, ನಿಮ್ಮ ತೋಟ ರೋಡಿಂದನೇ ಚೇಂಜಸ್ ಕಾಣ್ತದೆ, ಅದಕ್ಕೇನು ಹೇಳ್ತೀರಾ?
ಹಾಂ ಚೆನ್ನಾಗಿದೆ ಸರ್ ಗ್ರ್ಯಾನ್ಯೂಲ್ಸ್.
ಯಾಕೆ ಉತ್ಪ್ರೇಕ್ಷೆ ಅಲ್ಲ ಇದು, ನಿಮ್ಮ ತೋಟ ನಿಮ್ಮ ಭಾಗದಲ್ಲಿರುತ್ತೆ ಎಲ್ಲ ತೋಟಗಳು ಅಡ್ಡಾಡ್ತಾನೆ.
ಹಾಂ
ಇದು ಮಾರವಳ್ಳಿ ಅಂತ ಊರು, ಹೌದಾ?
ಹ್ಞೂ
ಇಲ್ಲಿ ನಾನು ಎಲ್ಲ ತೋಟ ನೋಡ್ಕೊಂತ ಬರಕತ್ತಾನೆ. ನಾರ್ಮಲ್ ಇದ್ದಂಥ ತೋಟಗಳು ಎಲ್ಲ ಕೆಂಪು ಕಾಣ್ತದವೆ ಈಗ.
ಹ್ಞೂ ಹ್ಞೂ ಅಲ್ಲ, ಚೇಂಜಸ್ ಆಗಿದೆ GREEN PLANET use ಮಾಡಿದ್ರೆ.
ನೀವೇ ಹೇಳ್ರಿ, ಉತ್ಪ್ರೇಕ್ಷೆ ಅಲ್ಲ, ಹೌದಾ? ಅಲ್ಲಿಂದ ರೋಡಿಂದ ನೋಡ್ತಾ ಹೋದ್ರೆ ನಿಮ್ಮ ತೋಟನೇ ಫುಲ್ ಕಲರ್ ಚೇಂಜ್ ಕಾಣ್ತದೆ.
ಹ್ಞೂ
ಯಾಕೆ ದೊಡ್ಡ ತೋಟ ಕಾಣ್ಬಿಡುತ್ತಲ್ಲಿ ನಾವು ಹಾಕಿರೋಂಥದ್ದು. ಇಷ್ಟೊಂದು ಬದಲಾವಣೆ ಸರ್. ತಾವು ಈಗ ಬರೀ ನಾಲ್ಕು ತಿಂಗಳ ಅವಧಿ ಒಳಗಡೆ ನನ್ನ ಗೈಡೆನ್ಸ್ ಪ್ರಕಾರ ನೀವೇನು ಮಾಡಿದಿರೋ, ಏನಾದ್ರು ತೃಪ್ತಿ ಆಗ್ತಾಯಿತಾ?
ಹಾಂ, ತೃಪ್ತಿ ಇದೆ ಸರ್.
ಯಾಕೆ ಸಮ್ ಪರ್ಸೆಂಟೇಜ್, ಯಾಕಂದ್ರೆ ನಮಗೆ ನೂರಕ್ಕೆ ನೂರು ಬೇಡ, ಸಮ್ ಪರ್ಸೆಂಟೇಜ್ ನಿಮಗೆ ಅನುಕೂಲ ಆಗೈತಾ ಇದರಿಂದ?
ಇದೆ, ಆಗಿದೆ ಸರ್.
ಆಗುತ್ತೆ ಅಂತ ಭರವಸೆ ಐತಾ ನಾನು ಹೇಳಿದ್ರ ಮೇಲೆ?
ಇದೆ ಇದೆ.
ಸರ್, ಈ ವರ್ಷ ಟೋಟಲ್ ಕಟಿಂಗ್ ಮುಗಿದ್ರೆ ಅಥವಾ ಈಗ ಆಲ್ರೆಡಿ ನೀವು ಕಟಿಂಗ್ ಮಾಡ್ತಾ ಹಿಂದಿನ ವರ್ಷ ಎಷ್ಟು ಬಂದಿತ್ತು ಇಳುವರಿ?
ನೂರ ನಲ್ವತ್ತು ಬಂದಿದೆ.
ನೂರ ನಲ್ವತ್ತು ಕ್ವಿಂಟಲ್. ಸರ್, ಈಗ ಸದ್ಯ ಕಟಿಂಗ್ ಎಷ್ಟಾಗಿದೆ?
ನೂರ ನಲ್ವತ್ತು ಬಂದಿದೆ ಈಗ ಆಲ್ರೆಡಿ.
ಅಲ್ಲ, ಈಗ ಬಂದಿದ್ದೆಷ್ಟು?
ನೂರ ನಲ್ವತ್ತು ಬಂದಿದೆ.
ಈಗ ಆಲ್ರೆಡಿ ನೂರ ನಲ್ವತ್ತು ಬಂದಿದೆ ಸರ್.
ಹಾಂ, ಇನ್ನೊಂದು ನಲ್ವತ್ತು ನಲ್ವತ್ತೈದು ಬರ್ಬೋದು.
ಇನ್ನೂ ಎಷ್ಟು ಬರ್ಬೋದು ಅಂತ ಅನಿಸಿದೆ? ಇನ್ನು ನಲ್ವತ್ತು ನಲ್ವತ್ತೈದು ಕ್ವಿಂಟಲ್ ಬರ್ಬೋದು. ಈ ನಲ್ವತ್ತು ನಲ್ವತ್ತೈದು ಕ್ವಿಂಟಲ್ ಎದರಿಂದ ಬಂತು ಅಂತ ಅನಿಸುತ್ತೆ?
GREEN PLANET ಯೂಸ್ ಮಾಡಿದ ಮೇಲೆ ಬರ್ತದೆ.
ಯಾಕೆಂದರೆ ಭಾಳ ಜನ ರೈತರು ಈ ವರ್ಷನೇ, ನಾನು ಹೊಸ ಗೊನೆ ಬಿಡಿಸಿಲ್ಲ, ಇರುವಂಥ ಕಾಯಿಗೆ ಗೊಬ್ಬರ ಕೊಟ್ಟಾದ್ಮೇಲೆ ತೂಕ ಬಂದೈತಿ ಅಂತ ಬೇರೆ ರೈತರು ಹೇಳಿದ್ದಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲಿ ಶಿಕಾರ್ಪುರ ಭಾಗದೊಂದು ವಿಡಿಯೋ ಮಾಡ್ತಾನೆ ಈಗ ನಾನು.
ಹಾಂ, ತೂಕ. ಹ್ಞೂ
ಅಲ್ಲಿ ರೈತರಿಗೆ ನಾನೇನು ಜೂನ್ದಲ್ಲೇ ಅಪ್ಲೈ ಮಾಡಿಸಿದ್ವಿ, ಪ್ಲಸ್ ಅಕ್ಟೋಬರ್ದಲ್ಲಿ ಅಪ್ಲೈ ಮಾಡಿದ್ರು. ಆ ರೈತರು ಹೇಳಿದ್ದು ಒಬ್ರದ್ದು ಇಬ್ರದ್ದು ಕೊಟ್ಟನೆ, ಇಬ್ಬರಲ್ಲಿ ಈಗ ಹೋಗ್ತದೆ, ನಿಮ್ಮೂರಿಂದ ಅಲ್ಲಿಗೆ ಹೋಗ್ತದಾನೆ. ತೊಂಬತ್ತು ಕ್ವಿಂಟಲ್ ಬರುವಂಥದ್ದು ವರ್ಷ ವರ್ಷ ತೊಂಬತ್ತು ಕ್ವಿಂಟಲ್ ಬಂದಂಥ ತೋಟ ಈ ವರ್ಷ ಅವ್ರದ್ದು ನೂರ ನಲ್ವತ್ತಕ್ಕೆ ದಾಟಿದೆ ಒಬ್ಬರದು.
ಹ್ಞೂ
ಇನ್ನೊಬ್ರದ್ದು ನೂರ ನಲ್ವತ್ತು ಬರ್ತಿತ್ತಂತೆ, ಅದು ಇನ್ನೂರ ಹತ್ತಕ್ಕೆ ಹೋಗಿದೆ.
ಹ್ಞೂ
ಇದು ಯಾವಾಗ ಆಯಿತು ಅಂದರೆ ಗೊಬ್ಬರ ಕೊಟ್ಟಾದಮೇಲೆ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಎಷ್ಟು ಬಂತು ಸರ್ ಅಂತ ಹೇಳಿದ್ದಾರೆ. ನೀವು ಸ್ಪ್ರೇ ಮಾಡಿಲ್ಲ, ಬರೀ ಭೂಮಿಗೆ ಹಾಕಿರೋದು.
ಹ್ಞೂ
ಇಷ್ಟಾದರೂ ಸಹಿತ ಈಗ ಮೇಲೆ ಬರ್ತಾ ಇರೋದು ನಿಮಗೆ ಲಾಭದ್ದೇ, ಸರಿನಾ? ಹೌದಲ್ರಿ? ಈಗ ಒಂದು ನಲ್ವತ್ತು ನಲ್ವತ್ತು ಕ್ವಿಂಟಲ್ ಬಂದರೂ ಪ್ಲಸ್ ಆಯಿತು.
ತೂಕ ಚೆನ್ನಾಗಿ. ಹಾಂ,
ಮತ್ತು ಈ ವರ್ಷದ ವಿಚಾರದಲ್ಲಿ ಸರ್, ನೀವು ಹವಾಮಾನದ ವಿಚಾರಕ್ಕೆ ಬಂದರೆ ಬೇರೆ ರೈತರದಲ್ಲೇ ಇಳುವರಿ ಹೇಗಾಗಿದ್ದಾವೆ,
ಇಲ್ಲೇ ನಮ್ಮ ಮಾವರೇ ಇಳುವರಿ ಕಡಿಮೆ ಆಗಿದಾವೆ ಈ ವರ್ಷ. ಹಿಂಗಾರು ಹೋದ ವರ್ಷ ಅರವತ್ತು ಕ್ವಿಂಟಾಲ್ ಬಂದದಂತೆ, ಈ ಸತಿ ಮೂವತ್ತೈದು ನಲ್ವತ್ತು ಬಂದತ್ತೆ ಅಂತ ಹೇಳಿದ್ರು.
ಎಷ್ಟು ಕಡಿಮೆ ಆಗಿದೆ ಅಂತ ಏನಾರು ಹೇಳಿದ್ರಾ? ಅದು ಎಷ್ಟು ಪರ್ಸೆಂಟು? ಫಿಫ್ಟಿ ಪರ್ಸೆಂಟ್ ಬಂದರು.
ಹ್ಞೂ ಹ್ಞೂ
ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ಬೇಕಾಯ್ತು. ನಿಮ್ದು ಎಷ್ಟು ಬರ್ಬೇಕಾಯ್ತು? ಹೋದ ವರ್ಷ ಎಷ್ಟಾಗಿತ್ತು ನಿಮ್ಮದು?
ನೂರ ನಲ್ವತ್ತು
ನೂರ ನಲ್ವತ್ತೈತು. ಈ ವರ್ಷ ಎಷ್ಟಾಯ್ತು?
ಬಂದತ್ತೆ ಈಗ ಆಲ್ರೆಡಿ.
<laughs> ಅಂದರೆ ನೀವು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ಬೇಕಲ್ಲ ಸರ್.
ಹ್ಞೂ ಹ್ಞೂ ಜಾಸ್ತಿ ಆಗಿದೆ ನಮ್ದು.
ಇದು ಇಂಪಾರ್ಟೆಂಟ್. ನಾವು ಯಾವಾಗ ಅಂದರೆ ಹೆಂಗೆ ಹೋಲಿಕೆ ಮಾಡ್ಬೇಕು ಅಂದ್ರೆ ಪಕ್ಕದಲ್ಲಿ ಏನಾಗಿದೆ ಅದನ್ನೇ ನೋಡ್ಬೇಕು. ಯಾಕಂದ್ರೆ ನಮ್ಮೂರೇ ಆಗ ಈ ಊರೇ ಅದು ಅಲ್ಲ, ನಮ್ಮೂರಲ್ಲೇ ಬೇರೆಯವ್ರು ಹೆಂಗೆ ಬೆಳೆದ್ರು.
ಹ್ಞೂ ಹ್ಞೂ
ಅವ್ರದ್ದು ಮೂವತ್ತ ಬರಲಿ, ಹೋದ ವರ್ಷ ಮೂವತ್ತ ಬಂದಿತ್ತು, ಈ ವರ್ಷ ಮೂವತ್ತ ಬರಲಿ, ಆದರೆ ಮೂವತ್ತಕ್ಕಿಂತ ಕಡಿಮೆ ಆಗೈತೆ ಅಂದ್ರೆ ಯಾಕೆ ಕಡಿಮೆ ಆಯಿತು? ಹವಾಮಾನ ವ್ಯತ್ಯಾಸ ಆಯಿತು.
ಹ್ಞೂ
ಅದೇ ರೀತಿ ನಿಮ್ಮದು ಹವಾಮಾನ ವ್ಯತ್ಯಾಸ ಬಂದರೂ ಸಹಿತ ನಿಮ್ಮದು ಪ್ಲಸ್ ಆಗಿದೆ ಅಂದರೆ ಅದು ಏನಾದ್ರು ಬದಲಾವಣೆ ಆಗಿದೆ ಅಂತ ಅರ್ಥ. ಹಂಗೆ ತೊಗೋಬೇಕು ನಾವು.
ಆಗಿದೆ.
ಹಾಗಾಗಿ ಛಲೋ ಇದ್ದದ್ದಷ್ಟೇ ಮಾಡಬೇಕು, ಕೆಟ್ಟದ್ದು ಮಾಡಬಾರ್ದು ಅಂತ ಅಲ್ಲ. ಎಲ್ಲ ವಿಷಯನೂ ಈ ದಾಖಲೆ ಮೂಲಕ ಇರಲಿ ಅನ್ನೋದಕ್ಕೆ ತಮ್ಮ ಹತ್ರ ಮಾತಾಡ್ಸಿದೆ ಸರ್. ತಾವು ಈ ಕ್ಷಣದಲ್ಲಿ ಕನಿಷ್ಠ ನಾಲ್ಕು ತಿಂಗಳ ಅವಧಿ ಒಳಗಡೆ ನಮ್ಮ ಗೈಡೆನ್ಸ್ ಪ್ರಕಾರ ನಾನು ಎರಡನೇ ಎರಡನೇ ಟೈಮ್ ನಿಮ್ಮ ತೋಟಕ್ಕೆ ವಿಸಿಟ್ ಮಾಡ್ತಿದ್ದೀನಿ. ಮತ್ತು ಫೆಬ್ರವರಿಲಿ ನಾನು ಲಿಕ್ವಿಡ್ ಕೊಡೋಂಥ ಹಂತದಲ್ಲಿ ನಾನು ಬಂದು ತೋಟ ನೋಡಿಕೊಂಡು ಅದಕ್ಕೆ ಏನು ಬೇಕು ಅಂತ ಹೇಳ್ಕೊಡ್ತೇನೆ. ಬರೀ ಸ್ಪ್ರೇ ಮಾಡಿಲ್ಲ, ಬರೀ ಭೂಮಿ ಕೊಟ್ಟಂಥ ವಿಚಾರದಲ್ಲೇ ಸರ್ ತಮಗೆ ಎಷ್ಟು ಪರ್ಸೆಂಟ್ ಖುಷಿಯಾಗಿದೆ ಈಗ?
ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ಆಗಿದೆ ಸರ್. ಹ್ಞೂ
ಖುಷಿಯಾಗಿದೆ, ಬರೀ ಎಪ್ಪತ್ತೆಂಬತ್ತು ಪರ್ಸೆಂಟ್ ಖುಷಿಯಾಗಿದೆ ಸರ್. ನನಗೆ ಸದ್ಯಕ್ಕೆ ನಾನು ಹೇಳಿದ ವಿಚಾರದಲ್ಲೇ ತಾವು ನನಗೆ ಎಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ ಕೊಡ್ಬೋದು ಈಗ ಸದ್ಯಕ್ಕೆ ಇರುವಂಥ ವಿಚಾರದಲ್ಲೇ? ನಾನು ಹೇಳಿದ್ದು ಕಮಿಟ್ಮೆಂಟಲ್ಲೇ, ಅದು ಕಮಿಟ್ಮೆಂಟ್ ವೀಡಿಯೋದಲ್ಲಿ ರೆಕಾರ್ಡ್ ಆಗಲಿ ಅನ್ನೋ ಉದ್ದೇಶ ಅಷ್ಟೇ.
ಹ್ಞೂ
ನನಗೆ ಬೇರೆ ಪಾಪ ನಿಮ್ಮ ಹತ್ರ ಏನು ನಾವು ಏನಾದ್ರು ಬಣಕಾರ ಅವ್ರು ಏನಾರು ಒಂದು ಲಕ್ಷ ಕೇಳ್ತಾರೆ ಅದೇನಲ್ಲ, ಒಂದು ನಾರ್ಮಲ್ಲು ನಮಗೆ ಮಾರ್ಕ್ಸ್ ಪರ್ಸೆಂಟೇಜ್ ಮಾರ್ಕ್ಸ್ ಬೇಕಲ್ಲ ನನಗೂ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಪ್ರತಿದಿನ ಶಾಲೆ ಕಲಿಸ್ತೇನೆ ಹುಡುಗರಿಗೆ, ಆ ಕಲಿಸ್ಬೇಕಾದ್ರೆ ನನಗೆ ಏನಾದ್ರು ಒಂದು ರಿಪ್ಲೈ ಬೇಕಲ್ಲ, ಸರ್ಕಾರನೂ ಕೇಳುತ್ತೆ ಅಥವಾ ನನ್ನ ಸಂಸ್ಥೆನೂ ಕೇಳುತ್ತೆ.
ಹ್ಞೂ ಹ್ಞೂ
ಆ ವಿಚಾರದಲ್ಲಿ ತಾವು ತನ್ನಿ ನನಗೆ ಎಷ್ಟು ಮಾರ್ಕ್ಸ್ ಕೊಡ್ಬೋದು?
ಒಂದು ಎಂಬತ್ತು ಪರ್ಸೆಂಟ್ ಕೊಡ್ತೀನಿ ಸರ್ ಈಗ.
ಏಯ್ಟಿ ಪರ್ಸೆಂಟ್ ಈಗ ಕೊಟ್ಬಿಡ್ತಾರೆ, ಇನ್ನೂ ನಾಲ್ಕು ತಿಂಗಳ ಸರ್.
ಅಲ್ಲ, ನೆಕ್ಸ್ಟ್ ಬರ್ದ ದಿನ ಕನ್ಫರ್ಮಿಗೆ ಈಗ ಹೇಳ್ತಾ ಇದ್ದೀನಿ.
ಹಾಂ ಸರ್, ನಿಮ್ಮ ಜೊತೆಗೆ ನಾವು ನಿರಂತರವಾಗಿರೋಣ ಸರ್. ಮುಂದಿನ ವರ್ಷದ ಕಮಿಟ್ಮೆಂಟ್ ನಾನು ವಿಡಿಯೋದಲ್ಲಿ ಆಲ್ರೆಡಿ ಮಾತಾಡಿದ್ದೆ, ಅದಕ್ಕೆ ಉತ್ಪ್ರೇಕ್ಷೆ ಅನ್ಸುತ್ತೆ.
ಓಕೆ.
ಯಾಕಂದ್ರೆ ನೀವು ಇನ್ನೂ ಪಾಪ ಬಳಸಿದ್ದಿಲ್ಲ ಅವಾಗ ಹೊಸದು.
ಹ್ಞೂ
ಆಮೇಲೆ ಹಿಂದೆ ಯಾವ್ಯಾವ ಕಂಪ್ನಿಗಳೆಲ್ಲ ತಗೊಂಡು ಮಾಡಿದ್ರಿ ನೀವು, ನೋಡಿದ್ರಿ, ಹೇಳಿದ್ರಿ ಯಾವ ವಿಷಯ ಹೇಳೋದು ಬೇಡ, ಕಂಪ್ನಿ ಹೆಸರು ಬೇಡ, ತಾವು ಮಾಡಿದ್ರಿ.
ಹಾಂ ಹಾಂ
ಈ ರೀತಿ ಯಾರಾದರೂ ಬಂದು ಪಕ್ಕ ಹೇಳಿ ಗೈಡೆನ್ಸ್ ಕೊಟ್ಟು ಅಥವಾ ಹೌದಾ?
ಎಲ್ಲ ಅಲ್ಲೇ ಕುತ್ಕೊಂಡು ಕೊಟ್ಟು ಹೋಗೋರಿದ್ರು ಸರ್. ಈಗ ಏನಪ್ಪ, ಈಗ ಏನು ನಿಮ್ಮದು ಕರ್ಸಕ್ಕೆ ಏನು ಮೇನ್ ಕಾರಣ ಅಂದರೆ, ನೀವೆಲ್ಲ ರೈತರ ನಂಬರ್ ಡೈರೆಕ್ಟ್ ಕೊಡ್ತಿದ್ರಿ.
ಪ್ರಾಡಕ್ಟ್ ಹಾಂ ಸರ್, ಓಕೆ, ಹಾಂ ಸರ್, ಹಾಂ ಹಾಂ ಹಾಂ
ಈಗ ನೀವು ಮಾತಾಡ್ತಿರಲಿಲ್ಲ, ನಿಮ್ಮ ನಂಬರ್ ಕೊಡ್ತಿರಲಿಲ್ಲ. ರೈತರು ಕೊಟ್ಟಾಗ ಮಾತಾಡಿಸಿ ರೈತರ ನಂಬರ್ ಕೊಡೋದ್ರಿಂದ ನಮಗೆ ಕನ್ಫರ್ಮ್ ಅನಿಸ್ತು.
ಹಾಂ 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 ನಿಮಗೆ ಕನ್ಫರ್ಮ್ ಆಗೋದು.
ಹಾಗಾಗಿ ನಿಮ್ಮ ಪ್ರಾಡಕ್ಟ್ ಇದು ಯೂಸ್ ಮಾಡಿ.
ಹಾಂ ಹಾಂ ಈಗ ಸರ್ ಅದ್ರ ಪ್ರಕಾರ ನಿಮಗೆ ಆಲ್ರೆಡಿ ಆ ನಂಬರ್ ಕೊಟ್ಟಿದ್ದಕ್ಕೂ ಪ್ಲಸ್ ಇವತ್ತು ನಾನು ಬಂದು ತೋಟ ನೋಡಿದ್ದಕ್ಕೂ ಪ್ಲಸ್ ಈಗ ಆಗ್ತಿರೋಂಥ ಬರೀ ಬದಲಾವಣೆಗಳಿಗೂ ಒಂದಕ್ಕೊಂದು ಸಾಮ್ಯತೆ ಐತೆ ಅನ್ಸುತ್ತಾ?
ಹ್ಞೂ ಇದೆ ಸರ್, ಇದೆ.
ಸತ್ಯ ಇರ್ಬೋದಾ? ಸತ್ಯ ಇದೆ. ಯಾಕಂದ್ರೆ ನೀವು ಪೇ ಬೇರೆ ತೋಟ ನೋಡಿಲ್ಲ ನೀವು, ಆದರೂ ನಿಮ್ಮ ತೋಟದಲ್ಲಿ ನೀವು ಬದಲಾವಣೆ ಕಂಡಿದ್ದು ನೋಡಿ ಈಗ ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಖುಷಿ ಆಗೈತೆ ನನಗೆ ಅಂತಲೂ ಹೇಳಿಬಿಟ್ರಿ ಸರ್.
ಹ್ಞೂ ಹ್ಞೂ
ಈಗ ಹೋದ ವರ್ಷ ಅದ್ರ ಹಿಂದಿನ ವರ್ಷ ನೂರ ನಲ್ವತ್ತು ಬೆಳೆದಿದ್ರಿ, ಈ ವರ್ಷ ಆಲ್ರೆಡಿ ನೂರ ಎಷ್ಟು ನೂರ ಎಷ್ಟಾಗುತ್ತೆ ಇವತ್ತು ಈಗ ಆಗಿದೆ.
ನೂರ ನಲ್ವತ್ತಾಗಿದೆ ಸರ್.
ಇನ್ನು ನಲ್ವತ್ತೈದು ಕ್ವಿಂಟಲ್ ಬಂದರೆ ನೂರ ಎಂಬತ್ತೈದು ಆಯಿತು, ಅಂದರೆ ನಿಮಗೆ ನಲ್ವತ್ತು ಕ್ವಿಂಟಲ್ ಹೆಚ್ಚಿಗೆ ಸಿಕ್ಕಿದೆ ಸರ್.
ಇನ್ನೊಂದು ನಲ್ವತ್ತು. ಹ್ಞೂ ಹ್ಞೂ
ಮುಂದಿನ ವರ್ಷದ ಕಮಿಟ್ಮೆಂಟ್, ನಾನು ಹೋದ ವರ್ಷ ಹೋದ ಸಲ ನಿಮಗೆ ವಿಡಿಯೋ ಮಾಡ್ಬೇಕಾದ್ರೆ ಹೇಳ್ಬೇಕಾದ್ರೆ ನಿಮಗೆ ಇನ್ನೂ ಬೆಳೆ ನೋಡಿದ್ದಿಲ್ಲ, ಆಮೇಲೆ ಬರುತ್ತೋ ಇಲ್ಲೋ, ಆಮೇಲೆ ಇದೇ ಫಸ್ಟ್ ಮಾಡ್ತಾರೋದು ಏನೋ ಏನೋ ಆಗ್ಬೋದು ಅಂತ ಮನಸ್ಸಿನಾಗಿತ್ತು.
ಹ್ಞೂ
ಇವತ್ತು ನಾನು ಹೇಳಕತ್ತೇನೆ, ನಿಮ್ಮ ತೋಟ ಮುನ್ನೂರು ಕ್ವಿಂಟಲ್ ದಾಟುತ್ತೆ ಮುಂದಿನ ವರ್ಷಕ್ಕೆ. ಇದು ಟೋಟಲ್ ಮೂರು ಎಕರೆ ಇದೆ ನಿಮ್ಮದು. ಈಗ ಆಲ್ರೆಡಿ ನಾ ಹಾಲಿ ಹಾಲಿ ತೋಟ ನೋಡ್ತಾ ಇರ್ಬೇಕಾರೆ ಈ ಬರೀ ಮೂರು ನಾಲ್ಕು ತಿಂಗಳಲ್ಲಿ ಇಷ್ಟು ಬದಲಾವಣೆ ಆಗಿದೆ. ಸ್ಪ್ರೇ ಕೊಟ್ಟಿಲ್ಲ, ಬರೀ ಮಣ್ಣಿಗೆ ಕೊಟ್ಟಿರೋದು ಒಂದೇ ಒಂದು ಡೋಸು, ಮತ್ತು ಹೆವಿ ಮಳೆ ಈ ವರ್ಷ, ಅಂಥ ಮಳೆಗಾಲದಲ್ಲೂ ಇಷ್ಟು ಬದಲಾವಣೆ ಕಾಣ್ತಿದೆ.
ಹ್ಞೂ
ಮತ್ತು ಬೇರೆ ರೈತರಿಗೆ ಹೋಲಿಕೆ ಮಾಡ್ಕೊಂಡ್ರೆ ಆಲ್ರೆಡಿ ನಲ್ವತ್ತು ಕ್ವಿಂಟಲ್ ಪ್ಲಸ್ ಆಗಿಬಿಟ್ರೆ ಇದು ಆಲ್ರೆಡಿ ನಮಗೆ ಮುನ್ನಡೆನೇ, ಇದು ನಮ್ಮ ಗೆಲುವು ಸ್ಟಾರ್ಟ್ ಆಯಿತು ಅಂತಲೇ ಅರ್ಥ.
ಹಾಂ, ನೆಕ್ಸ್ಟ್. ಹ್ಞೂ
ಈ ಕ್ಷಣದಲ್ಲಿ ನನಗೆ ಬೇಕಾದ್ರೆ ಎಷ್ಟು ಗೊತ್ತಾ, ನೂರ ಇಪ್ಪತ್ತು ಹೆಚ್ಚಿಗೆ ಮಾಡ್ಬೇಕು ಅಷ್ಟೇ. ನಾನೀಗ ನಾನು ಆಲ್ರೆಡಿ ನೂರ ನಲ್ವತ್ತೈದು ದಾಟಿಸ್ಬಿಟ್ಟೆ, ಇನ್ನು ನೂರ ಇಪ್ಪತ್ತು ಪ್ಲಸ್ ಮಾಡಿಬಿಟ್ರೆ ನಿಮ್ಮ ತೋಟ ಡಬಲ್.
ಅಷ್ಟೇ, ಹೌದು ಹೌದು
ನಾನು ಹೇಳ್ತಿರೋದು ಮೂರು ವರ್ಷಕ್ಕೆ ಡಬಲ್ ಆಕತ್ತೆ ಅಂತ.
ಓಕೆ.
ನಾವು ವಿಡಿಯೋಗಳಲ್ಲೇ ರೈತರ ಹತ್ರ ಮಾತಾಡ್ತಿರೋದು ಏನು ಅಂದರೆ, ಕನಿಷ್ಠ ಮೂರು ವರ್ಷ ಬೇಕು ನಿಮ್ಮ ತೋಟ ಡಬಲ್ ಮಾಡೋಣ, ಇಲ್ಲ ಮಿನಿಮಮ್ ತರ್ಟಿ ಪರ್ಸೆಂಟ್ ಅಂತ ಮಾತಾಡಿದ್ದೆ ಅವತ್ತು ನಾನು ನಿಮ್ಮ ಹತ್ರ.
ಮೂರು ವರ್ಷ ಬೇಕು. ಹ್ಞೂ
ಮಿನಿಮಮ್ ಮಧುವರೇ ನನಗೆ ನನಗೆ ಕೊಟ್ಟರೆ ನಿಮ್ಮ ತೋಟ ಕನಿಷ್ಠ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಪ್ಲಸ್ ಆಗಬೇಕಾದ್ರೆ ಒಂದು ವರ್ಷಕ್ಕೆ ನಿಮಗೆ ಕನಿಷ್ಠ ಮೂವತ್ತು ಪರ್ಸೆಂಟ್ ಪ್ಲಸ್ ಆಗುತ್ತೆ ಅಂತ ಹೇಳಿದ್ದೆ.
ಹ್ಞೂ
ಅವತ್ತಿನ ಲೆಕ್ಕದಾಗ ಒಂದು ಇನ್ನೂರು ಕ್ವಿಂಟಲ್ ದಾಟ್ರೆ ಸಾಕು ಅನ್ನೋ ಲೆಕ್ಕದಾಗಿದ್ವಿ ನಾವು. ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಜಿಕ್ ಆಗುತ್ತೆ ಈ ತೋಟದಲ್ಲೇ. ಭೂಮಿನೂ ಅಷ್ಟೇ ಚೆನ್ನಾಗಿದೆ, ನೀವು ಕರೆಕ್ಟಾಗಿ ಮೇಂಟೆನೆನ್ಸು ಟೈಮ್ ಸರಿಯಾಗಿ ಮಾಡ್ತಾಯಿದ್ರಿ, ಮತ್ತು ಹೇಳಿದ್ದನ್ನು ಕರೆಕ್ಟಾಗಿ ಫಾಲೋ ಅಪ್ ಮಾಡಿ ಬೇಗ ಅಪ್ಲೈ ಮಾಡಿದ್ರಿ ನೀವು. ಯಾಕೆ ಆಗಸ್ಟ್ ತಿಂಗಳಲ್ಲಿ ಸಿಕ್ಕಿರೋದ್ರಿಂದ ಇದಕ್ಕೆ ಒಳ್ಳೆ ಟೈಮ್, ಮುಂದಿನ ಗರ್ಭಕ್ಕೆ ಭಾರಿ ಸಪೋರ್ಟ್ ಆಗಿಬಿಡ್ತು,
ಹ್ಞೂ ಅಂದರೆ ಇನ್ನೂ ಸ್ವಲ್ಪ ಬೇಗ ಮಾಡಿದ್ರೆ ಇನ್ನೂ ವರ್ಕೌಟ್ ಆಗುತ್ತೆ.
ಇನ್ನೂ ಚೆನ್ನಾಗಿತ್ತು ಅನಿಸುತ್ತೆ.
ಜೂನ್ ತಿಂಗಳಿಗೆ ಮಾಡಿದ್ರೆ ಈ ಹಿಂಗಾರೆಲ್ಲ ಈ ಹಳ್ಳೆಲ್ಲ ಉದುರುತ್ತಲ್ಲ, ನೀರು ಅನುಕೂಲ ಆಗ್ತದೆ.
ಹೌದು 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 ಹೌದು, ಎಸ್, ಅದು ಅದು ಅನುಕೂಲ ಆಗ್ತಿತ್ತು. ಇರುವಂಥ ಕಾಯಿ ಒಳಗೆ ತೂಕ ಪ್ಲಸ್ ಆಯಿತು ನಿಮಗೆ, ಯಾಕೆ ಹೊಸ ಗೊನೆ ಬಿಡ್ಸೋಕ್ಕಾಗಲಿಲ್ಲ ನಾವು, ಈಗ ಆಲ್ರೆಡಿ ಬಿಟ್ಟು ಹೋಗಿತ್ತು, ಅದನ್ನು ಉಳ್ಸ್ಕೊಳಕ್ಕಷ್ಟೇ ಸಾಧ್ಯತೆ ಬಂತು.
ಹ್ಞೂ ಹ್ಞೂ
ಈಗ ಸರ್ ತಾವು ಈ ವ್ಯವಸ್ಥೆ ಒಳಗಡೆ ಖುಷಿ ಪಟ್ಟಿರಲ್ಲ ಈಗ ಆಲ್ರೆಡಿ, ತಾವು ಈಗೇನು ಹೇಳಿದ್ರಲ್ಲ ಈ ವಿಷಯ ಸತ್ಯ ಇದೆನಾ?
ಆಯ್ತು, ಇದೆ ಸರ್ ಇದು.
ಸತ್ಯ ಅಲ್ಲ, ಏನಾದ್ರು ಹೇಳಿಕೊಟ್ಟಿದ್ದೈತಾ ನಾವೇನಾದ್ರು?
ಇಲ್ಲ ಇಲ್ಲ ಇಲ್ಲ, ಏನೇ ಹೇಳಿ
ಇಲ್ಲ ಸರ್. ಈಗ ತಮಗೆ ಈ ವಿಚಾರಕ್ಕೆ ಬದ್ರಿದ್ರೆ ಅಂತ ಒಂದು ಮುನ್ನೂರು ಕ್ವಿಂಟಲ್ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ. ಈ ತೋಟದ ಬಗ್ಗೆ ನಿಮಗೆ ಏನಾದ್ರು ವಿಚಾರಗಳಿದ್ರೆ ರೈತಾಪಿ ಕುಟುಂಬಕ್ಕೆ ಏನಾದ್ರು ಹೇಳೋಕೆ ಇಂಟ್ರೆಸ್ಟ್ ಪಡ್ತೀರಾ?
ಯೂಸ್ ಮಾಡಿ, ಪ್ರಾಡಕ್ಟ್ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಬಟ್ ಬೇರೆರಂಗೆ ಕೊಟ್ಟು ಮನೇಲಿ ಕುತ್ಕೊಳಲ್ಲ, ಬಂದು ನಿಮಗೆ ಆರು ತಿಂಗಳಿಗೆ ಮೂರು ತಿಂಗಳಿಗೆ ವಿಸಿಟ್ ಮಾಡ್ತಾರೆ.
ಹಾಂ ಎಸ್, ಹಾಂ ಸರ್ ಹಾಂ ಸರ್ ಸರಿ, ಗೈಡೆನ್ಸು ಚೆನ್ನಾಗಿದೆ ನಿಮಗೆ.
ಚೆನ್ನಾಗಿದೆ ಪ್ರಾಡಕ್ಟ್, ಯೂಸ್ ಮಾಡಿದ್ದೀನಿ.
ಆ ಹಂತದಲ್ಲಿ ಏನು ಬೇಕೋ ಅದನ್ನು ಗೈಡೆನ್ಸ್ ಕೊಡ್ತಾ ನಾವು ಟೈಮ್ ಟೈಮ್ ಮಾಡ್ತಾ ಇರೋದ್ರಿಂದ ಅನುಕೂಲ ಆಗುತ್ತೆ ಅಂತ. ತಾವೊಬ್ಬ ಹೊಸ ರೈತರಾಗಿ ಮಾದರಿ ಕುಟುಂಬ, ಮಾದರಿ ರೈತರು, ಮತ್ತು ಇಲ್ಲಿ ಆಲ್ರೆಡಿ ನೀವು ಸಾಕಷ್ಟು ಅಭಿವೃದ್ಧಿ, ನಿಮ್ದು ಎಷ್ಟಾಗುತ್ತೆ ಸರ್ ತೋಟ ಒಟ್ಟು?
ಹತ್ತು ಎಕರೆ ಇದೆ.
ಹತ್ತು ಎಕರೆ ಒಟ್ಟು ಟೋಟಲ್ ಅಡಿಕೆನ ಮಾಡಿರಾ?
ಅಷ್ಟು ಅಡಿಕೆ ಇದೆ, ಫಲಕ್ಕೆ ಬರ್ತಿರೋದು ಮೂರು ಮೂರು.
ಹಾಂ, ಪಲ್ ಈಗ ಸ್ಟಾರ್ಟ್ ಆಗಿದ್ದು ಮೂರು ಮೂರು ವರ್ಷದ್ದು. ಇದು ಎಷ್ಟನೇ ವರ್ಷ ಸರ್ ಇದಕ್ಕೆ?
ಇದು ಹದಿನಾಲ್ಕನೇ ವರ್ಷ.
ಹದಿನಾಲ್ಕನೇ ವರ್ಷ ಸರ್. ಈಗ
ಇದು ಹದಿನಾಲ್ಕು, ಆ ಕಡೆದು ಹತ್ತು ವರ್ಷ ಹತ್ತು ವರ್ಷ.
ಬಾಳೆ ಅಡಿಕೆ ಮಾಡಿದ್ರೆ ಹತ್ತು ವರ್ಷ. ಹಾಂ ಹಾಂ ಸರ್, ನೀರಿನ ಸಮಸ್ಯೆಗಳು ಭಾಳ ಕಡೆ ಹೇಳ್ತಾರೆ ರೈತರು.
ಹ್ಞೂ
ಆ ನೀರಿನ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಒಂದು ಪ್ರಾಡಕ್ಟ್ ರಿಲೀಸ್ ಆಗಿದೆ, ನೀವು ಅದನ್ನು ಅದ್ಭುತ ಇದೆ, ಬೇಸಿಗೆ ಟೈಮಲ್ಲಿ ನಾನು ಅಪ್ಲೈ ಮಾಡಿಸ್ತೇನೆ ನಿಮಗೆ ಅದನ್ನು. ಯಾಕಂದ್ರೆ ನಿಮ್ಮ ಭಾಗದಲ್ಲಿ ಹಿಂದೆ ಪಾಪ ಭಾಳ ತೊಂದರೆ ಪಟ್ಟರಲ್ಲಿ, ನೀರು ಕಿಲೋಮೀಟ್ರ್ ಗಟ್ಟಲೆ ಹದಿನೈದು ಇಪ್ಪತ್ತು ಕಿಲೋಮೀಟ್ರಿಂದ ನೀರು ತೊಗೊಂಬಂದು ಮಾಡಿದ್ದಾರೆ.
ಹ್ಞೂ ಇನ್ನೂ ಹೋಗಿ ತೋಟ. ಹ್ಞೂ
ಆ ಥರದಲ್ಲಿ ನಮ್ಮಲ್ಲಿ ಒಂದು ಪ್ರಾಡಕ್ಟ್ ರಿಲೀಸ್ ಆಗಿದೆ, ಮನ್ ಮನ್ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಅದು ಅವಶ್ಯಕತೆ ಬಿದ್ದಾಗ ಅಪ್ಲೈ ಮಾಡಿಸೋಣ. ಜೊತೆಗೆ ಮಣ್ಣಿಗೆ ಅದು ಕೊಡೋದ್ರಿಂದ ಇನ್ನೂ ಒಳ್ಳೆಯದು.
ಹ್ಞೂ
ಅದು ಭಾಳ ಸೀಮಿತ ಇದೆ, ಭಾಳ ಕಡಿಮೆ ಖರ್ಚಲ್ಲಾಗುತ್ತೆ. ಅದನ್ನು ಒಂದು ಅಪ್ಲೈ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡ್ಸೋಣ. ನಾನು ಬೇಸಿಗೆಯಲ್ಲೇ ನನಗೆ ಈಗ ಫೆಬ್ರವರಿ ಮಾರ್ಚಿಗೆ ನಾನು ತೋಟಕ್ಕೆ ಬರ್ತಾನೆ, ಅವತ್ತು ಮತ್ತೆ ನಿಖರವಾಗಿ ವಿಡಿಯೋ ತೊಗೊಳೋಣ. ಯಾಕೆ ಅಂದರೆ ಏನಾಗುತ್ತೆ, ಎಲ್ಲೋ ಹೇಳಿಬಿಟ್ಟು ಯಾವುದೋ ಒಂದು ವಿಡಿಯೋ ಮಾಡಿಬಿಟ್ಟು ಚೆನ್ನಾಗಾಗಿದ್ದು ಮಾತ್ರ ಹೇಳ್ತಾರೆ ಅನ್ನೋದಕ್ಕಿಂತನೂ ಪ್ರಾಕ್ಟಿಕಲ್ ಮಾಡಿರೋದನ್ನು ಕಣ್ಣಾರೆ ಕಂಡು ನಾನು ನೋಡಿರೋದ್ರಿಂದ ಅದಕ್ಕಾಗಿ ಮಾಡಿಸ್ಬೇಕು ಅಂತ ಉದ್ದೇಶಕ್ಕೆ ಇವತ್ತು ಬಂದೆ.
ಹ್ಞೂ
ಸರ್, ತಾವು ಇಷ್ಟೆಲ್ಲ ವಿಷಯಗಳನ್ನ ಹೇಳಿದಿರ, ತಮ್ಮ ತಮ್ಮ ನಂಬರ್ ಒಂದು ನೋಂದಣಿ ಇದ್ದರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ರೈತರಿಗೆ ನಾನು ವಿಡಿಯೋದಲ್ಲಿ ಸ್ಪೆಷಲ್ ಏನಂದರೆ ನಮ್ಮದು ರೈತರ ನಂಬರ್ ಕೊಡ್ತೀವಿ.
ಹ್ಞೂ
ತಾವು ಸಹಿತ ಬೇರೆ ರೈತರದೆಲ್ಲ ನೋಡಿದಾಗ ನನಗೆ ಕಾಲ್ ಮಾಡಿಬಿಟ್ಟು ವಿಷಯ ತಿಳ್ಕೊಂಡು ಮಾಡಿದ್ರೆ. ಹಾಗಾಗಿ ನಿಮ್ಮಂಥ ರೈತರು ಅನೇಕ ರೈತರು ಬೇರೆಯವರಿಗೂ ಮಾದರಿ ಆಗಲಿ ಅನ್ನೋ ಉದ್ದೇಶಕ್ಕೆ. ಯಾಕಂದ್ರೆ ಸಾಕಷ್ಟು ಕಂಪ್ನಿಗಳೆಲ್ಲ ಏನು ಅಂದರೆ ಪ್ರಾಡಕ್ಟ್ ಕೊಟ್ಟರು, ಮಾರಾಟ ಮಾಡಿದ್ರು, ಹೋದರು, ಬಂತು ರಿಸಲ್ಟ್ ಬಂತು, ಇಲ್ಲ ಮತ್ತು ಸುಮ್ಮನೆ ಸೇಲ್ ಮಾಡೋದಷ್ಟೇ ಮಾಡ್ತಾರೆ. ಈ ಥರ ಕಲ್ಪನೆಗಳು ಜನರಿಗೆ ಬರ್ತದೆ. ನನ್ನ ವಿಡಿಯೋದಲ್ಲಿ ಆ ಥರ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ತಮ್ಮದೊಂದು ಸಂಪರ್ಕ ಸಂಖ್ಯೆ ಹೇಳ್ಬಿಡ್ರಿ.
ತೊಂಬತ್ತೈದು ಮೂವತ್ತೈದು ನಲವತ್ತೈದು ನಲವತ್ತ್ನಾಲ್ಕು ಮೂವತ್ತೇಳು.
ತೊಂಬತ್ತೈದು ಮೂವತ್ತೈದು ನಲವತ್ತೈದು ನಲವತ್ತ್ನಾಲ್ಕು ಮೂವತ್ತೇಳು ಮಧುಚಂದ್ರ ಅವರು. ಸರ್, ತಾವು ಫ್ರೀ ಇದ್ದಾಗ ನಮ್ಮ ರೈತರು ಯಾರು ಕೇಳಿದರೆ ಪಾಪ ಆಸಕ್ತಿ ಇರುತ್ತೆ, ಎಷ್ಟೋ ಜನ ತಪ್ಪು ಮಾಡ್ಕೊಂಡಿದ್ದಾರೆ, ಅದು ಸಾಕಷ್ಟು ದುಡ್ಡು ಖರ್ಚು ಮಾಡ್ಕೊಂಡಿರ್ತಾರೆ, ಅದ್ರ ಬೆಳೆ ಬಂದಿರಲ್ಲ. ಹಾಗಾಗಿ ತಮ್ಮ ಒಂದು ಅನುಭವ ಇದ್ದರೆ ಟೈಮ್ ಸಿಕ್ಕಾಗನೇ ಫ್ರೀ ಇದ್ದಾಗ ಹೇಳಿಬಿಟ್ಟು ರೈತರ ಹತ್ರ ಒಂದು ಸ್ವಲ್ಪ ಮಾತಾಡ್ರಿ ಅಂತ ಹೇಳ್ತಾ, ತಾವು ಇಷ್ಟೋ ತನಕ ಕೂಡ್ಸ್ಕೊಂಡು ನನಗೆ ಮತ್ತು ಊರು ಊರಾಗಿಂದ ಅಲ್ಲಿಂದ ಕರ್ಕೊಂಬಂದು ಬೈಕಲ್ಲೇ ತೋಟ ತೋರಿಸಿ ಜೊತೆಗೆ ಆಗಿರೋಂಥ ಬದಲಾವಣೆಯನ್ನು ಖುಷಿಯಿಂದ ನಿಮ್ಮ ಹಂಚ್ಕೊಂಡಿದ್ರಿ. ಈ ಒಂದು ವಿಡಿಯೋ ಅನೇಕ ರೈತರಿಗೆ ಒಂದು ಸ್ಫೂರ್ತಿ ಆಗಲಿ ಅಂತ ಹೇಳ್ತಾ, ಮುಂದಿನ ಬೆಳೆಯಲ್ಲೇ ಮುಂದಿನ ವರ್ಷದ ಬೆಳೆಯಲ್ಲೇ ದಾಖಲೆ ಪ್ರಮಾಣದಲ್ಲಿ ಬೆಳೆ ಬೆಳೆದು ನಿಮ್ಮ ಆರ್ಥಿಕ ಸಮಸ್ಯೆ ಜೊತೆಗೆ ಕುಟುಂಬಕ್ಕೆ ಮಾದರಿಯಾಗಿ ಮತ್ತು ಈ ಊರಲ್ಲೇ ಮತ್ತು ಈ ತಾಲೂಕಲ್ಲಿ ಮಾದರಿ ಒಂದಂಥ ಬೆಳೆ ಮಾಡಿ ಒಬ್ಬ ನೂರು ಕ್ವಿಂಟಲ್ ಬೆಳೆದಂಥ ರೈತರು ಅಂತೇಳಿ ಒಂದು ಒಳ್ಳೆಯ ಸ್ಥಾನಮಾನ ನಿಮಗೆ ಸಿಗಲಿ ಅಂತ ಹೇಳ್ತಾ, ನೀವು ಕಂಡಂಥ ಎಲ್ಲ ಆಶಾವನೆ ಆಶಾಭಾವನೆಗಳೆಲ್ಲ ಈಡೇರಲಿ, ಆ ದೇವ್ರು ಕೊಡಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಹ್ಞೂ.
ನಮಸ್ಕಾರ.